ಇವತ್ತ ರುಕ್ಮಿಣಿನ ಮನೆಗೆ ಕರ್ಕೊಂಬರ್ತಾರ, ಆ ಆರತಿ ಮಾಡಿ ಒಳಗೆ ಕರ್ಕೊರುವ. ಹಾ ಹೌದ್ರಿ, ಹಂಗಾರೆ ನಮ್ಮ ರುಕ್ಮಿಣಿ ಇನ್ಮ್ಯಾಗಿಂದ ಮಾತಾಡ್ತಾಳ್ರಿ? ಏನವ ನನಗೂ ಗೊತ್ತಿಲ್ಲ, ಆದ್ರೆ ಆಪರೇಷನ್ ಆಗಿಂದ ಮಾತಾಡ್ತಾಳ ಅಂತೇಳಿ ಅಂದಾರ. ಏನಾಗುತ್ತ ನೋಡ್ಬೇಕು, ಬಂದ್ಮೇಲೆ ನನಗೂ ಗೊತ್ತಾಗತ್ತೆ. ಚಲೋ ಆಗತ್ರಿ ನಮ್ಮ ರುಕ್ಮಿಣಿ ಮಾತಾಡಕತ್ರ. ನನ್ನ ಮಗಳ ಲಗ್ನಕ್ಕೆ ರೊಕ್ಕ ಕೊಡ ಅಂದ್ರೆ ನಿನ್ನ ಮಗನ ಯಾಕಂದ. ಈಗ ನೋಡು ಮಗಳಿಗೆ ರೊಕ್ಕ ನೀರ್ ಹೊರಸ್ದಂಗ ಹೊರ್ಸಾಕತ್ತಾನ. ಅದೇನೋ ಮಾತಾಡ್ತಾಳಂತ ಆಪರೇಷನ್ ಆಗಿಂದ ಕರಿನಾ ಬಿ? ಏ ಆಗ ಹೇಳ, ಎಲ್ಲವ ಹಂಗ ಅಂತಾವ್, ಏನ್ ಮಾತಾಡ್ತತಿ? ಇಟ್ಟು ವರ್ಷ ಎಲ್ಲ ದವಾಖಾನೆ ತೋರ್ಸಿದ್ರ ಆ ಅಂತ ಹ್ಞೂ ಇಲ್ಲ ಹ್ಞೂ ಅಂದ್ರ ಅನ್ನಕ್ ಬರಂಗಿಲ್ಲ. ಇನ್ನೇನ್ ಮಾತಾಡ್ತತದು? ಇನ್ನೇನ್ ಬರು ಹೊತ್ತಾಗಿ ತಡಿ, ಮಕ ನುಗ್ಗಿಸ್ಕೊಂಡ್ ಬರ್ತಾವ ಎರಡು ಗಂಡ ಹೆಂಡತಿ. <laughs> ಇಂಥವ್ರದ್ದು ಹಿಂಗ ಆಗ್ಬೇಕು. ಅಕ್ಕ ತಂಗಿಯರಿಗೆ ಒಂದ್ ರೂಪಾಯಿ ಕೊಡಾಕ ಕಾಕ ಮಾಡ್ತಾರ, ಇಂಥವ್ರದ್ದು ಹಿಂಗ ಹೋಗ್ಬೇಕು ನೋಡು. ತಾಯಿ ಅದಕ್ಕೆ ನನಗ ಹತ್ತು ರೂಪಾಯಿ ಕೊಡಾಕ ಹಿಂದ ಮುಂದೆ ನೋಡ್ತಾನ. ಹ್ಮ್ ಇಂಥವ್ರದ್ದು ಹಿಂಗ ದವಾಖಾನಿಗೆ ಹೋಗುತ್ತಾ, ಆಕಿ ಮಾತನು ಬರಂಗಿಲ್ಲ ಏನಿಲ್ಲ, ಮಕ ಒಣಗಿಸ್ಕೊಂಡ್ ಬರ್ತಾವ ತಡಿ. ಒಂದರ ಚಲೋದ್ ಮಾತಾಡ, ಯಾವಾ ನೋಡಿದ್ರು ನೀನು ಬಾಯಾಗ ಆ ಒಳ್ಳೇದು ಬಂದಿತ್ತನ, ಪ್ರೇ ಕೆಟ್ಟದ ಬರ್ತಾವ ನೋಡು ಮಾತು ನಿನ್ ಬಾಯಾಗ. ಅಯ್ಯಯ್ಯ, ನಿಮ್ದೊಳಿ ಕತಿ ಹಾಕಿ ಬಿಡು, ಇದ್ದಿದ್ದು ಹೇಳಾಕತ್ತೀನಿ ನಾನು. ಆ ಏನಿಲ್ಲಾರ್ದ ಹೇಳಾಕತ್ತೀನಿ ನಾನು. ಕುಣಿಗೆ ಹೋಗು ಹೆಣ ಆದಿ, ಆದ್ರ ಬುದ್ಧಿ ಅಂಕ್ರು ಒಟ್ಟ ಬರವಲ್ದು ನಿನಗ. ಹ್ಮ್ ಇವ ಬ ಅಪ್ಪ ಅಲ್ಲನ, ಬರೀ ಗಂಡು ಮಕ್ಳು ಸಡಗರ ಆಟ ಇವಂಗ. ನಾ ಹೆಣ್ಣು ಮಗಳು ಹೋಗ್ಬೇಕದೇನೆ ಅಂತೇಳಿ ಅನ್ನೋದು ತಲೆಯಾಗ ಇಲ್ಲ. ಒಟ್ಟ ತಿನ್ನೋದು ಕಟ್ಟಿ ಕುಂದ್ರದು ಬರೀ ಅದನ್ನ ಮಾಡ್ತೀರಿ. ಆ ಒಬ್ಬೇಕೆ ಮಾಡ್ತಾಳ ಕೆಲ್ಸನ ಸಾವಿತ್ರವ್ವ. ಬರ್ರಿ ನೀವು ಒಂದಿಟ್ಟು ಕೆಲಸ ಮಾಡಿ ಬರ್ರಿ, ಏನ ಕೈಕಾಲು ಸೌದ್ ಹೋಗಂಗಿಲ್ಲ. ಮೂರ್ ಹೊತ್ತು ಮನೆ ಖಾಲಿನೇ ಇರ್ತಾ, ಏನ ಮನ್ಯಾಗ ಏನು ಹೊರಬೀರ್ ಇರ್ತತಿ, ಒಂದ್ ಎರಡು ಒಗ್ಯಾಣ ಮುಸುರಿ ಆ ಪರಸಿ ಇಟ್ ಮಾಡಕ್ಕಾಗಿಲ್ಲ, ಒಂದ್ ನಾಲ್ಕು ಪಿಟ್ ಪಿಟ್ ರೊಟ್ಟಿ ಬಿಡ್ತಾ ಮುಗಿದ್ ಹೋತು. ಇನ್ನೇನೈತಿ ಇದಕ್ ಮತ್ತ ಒಬ್ರ ಕೈ ಜೋಡಿಸ್ಬೇಕನ? ಯಾಕ ನೀನ್ ಮುಂದೆ ಹೇಳಿಲ್ಲನು? ಹ್ಮ್ ಇಂಥ ನಾಲ್ಕು ಗಣ ಶಾಣೆಕಿದ್ಯಾ?
ಆಕೇನ ಬಾಯ್ ಬಿಟ್ಟು ಹೇಳಂಗಿಲ್ಲ, ಆದ್ರೆ ನನಗೂ ಗೊತ್ತಾಗುತ್ತೆ, ಕನ್ನಡ ಎಲ್ಲ ನೋಡ್ತೀನಲ್ಲ ನಾನು.
ಅವ್ವ ಕೆಟ್ಟ ಮಾಡಿದ ತಗೋ, ಅಪ್ಪಗ ಆ ಊಟಕ್ಕೆ ಕೊಟ್ಟ ಮಾಡ ಮಾಡ್ಯಾ ಆಕಿ. ಬ್ಯಾಡ ಬಿಡ್ರಿ ಮಾರ, ನನಗೇನು ನನ್ನ ಮನೆ ತೆಗೆದ ಹೊರಿ ಎಲ್ಲ ಬಿರಿ ಎಲ್ಲ ನಾ ಮಾಡ್ಕೋತೀನಿ. ಹ್ಮ್ ಮ್ಯಾಗ ಮಾತ್ರ ಸುಣ್ಣ ಬಣ್ಣ ಹೆಂಗಸ್ತಾ ನೋಡು ಅಪ್ಪನ ಎದುರಿಗೆ.
ನೀನಂತ ಸುಮ್ಮದಿ, ಬೇರೆ ಯಾರಾಗಿತ್ತಂದ್ರೆ ಇವ್ರಿಬ್ರು ಸೆಡಗ್ರ ಹೇಳ್ತಿದ್ರ. ನೀ ಅತಿ ಒಳ್ಳೆತನ ಮಾಡಕ್ ಹೋಗ್ಬಿಡವ, ಅತಿ ಒಳ್ಳೆತನ ಮಾಡ್ದಲ್ಲಿನ ಇವ್ರು ತಲಿ ಮ್ಯಾಗ ಹತ್ತಿ ಮಿರಿಯಾಕೆತ್ತಾರ.
ಯವ್ವ ನಿನ್ ಸತ್ತಾರ ಏನು ಹಗರ ಇಲ್ಲ ತಗೋ. ಹ್ಮ್ ಗಂಡುಗಳನ್ನ ಬುಟ್ಟಿ ಹಾಕೊಂಡ್ಬಿಟ್ಟಾರ ಬರಾನ, ನೀನು ಅటు ಶಾಣೆಕ್ನೆ ಇದಿ ತಗೋ. ಏನು ಮಾಡಿದೋ ಏನು ಅನ್ಕರಿ ಅಂದ್ರ ನನ್ನ ಮಕ್ಕಳು ನನ್ನ ಮಾತ ಕೇಳಂಗಿಲ್ಲ ನೋಡ ಯವ್ವ. ಹ್ಮ್ ಮಾಟ ಮಂತ್ರ ಮಾಡಿಸಿ ಸೆರಗನ್ಯಾಗ ಗಂಟು ಹಾಕೊಂಡಾರ ಗಂಡುಗಳನ್ನ. ತಾಯಿ ಅನ್ಲಾರ್ದಂಗೆ ಮಾಡಿಸಿಟ್ಕೊಂಡ್ಬಿಟ್ಟಾರ ನೋಡು ಇಬ್ರು ಪಾತ್ರೆಗಿತ್ಯಾರು, ನನ್ನ ಸಸ್ತ್ಯಾರು ಹಗರ ಇಲ್ಲಿ ಇವ್ರು. ನಮಗೂ ಅಂತ ಯಾವನಾರ ಸಿಗವಲ್ಲ ನೋಡಿ ಯವ್ವ ಬುಡ್ ಬುಡಿಕೆ. ಹಾ ಅವ್ನ ಹತ್ರ ಹೋಗಿ ಒಂದ್ ನಾಲ್ಕು ದಾರನಾರ ಕಟ್ಟಿಸ್ಕೊಂಡ್ ಬರ್ತೀನಿ ಇವ್ರ ಒಟ್ರಿಗೂ.
ಆ ಒಟ್ಟು ಸೇರಿ ನಿನ್ ಕೊಳ್ಳ ಕಟ್ಕೋ ಅಂದಾಗ ನೀನ ಸುದ್ದಾಕಿ. ಅಲ್ಲಿ ನಿನ್ ಮಗಳು ಕುಂತಾಳಲ್ಲ, ಆಕಿಗೆ ಒಂದ್ ಎರಡು ಕಟ್ಟು, ಗಂಡ ಮನ್ಯಾಗ ಹೋಗಿ ಚಂದ ಬಾಳೆ ಮಾಡುವಂತದ್ದು ಹೋಗಿ ಕಟ್ಟಿಸ್ಕೊಂಬಾ.
ಗಂಡನ ಮನೆ ಬಾಯ ಮಾಡ್ಲಾರ್ದ ಯಾರ ಮಕ್ಕಳನ್ನ ಹಡದ್ ನಾನು?
ಎರಡ್ ದಿನ ಗಂಡನ ಮನೆಗಿದ್ರ ಹತ್ತು ದಿನ ತವ್ರ ಮನ್ಯಾಗಿರ್ತಿ. ನೀನ್ ಬಾಳೆ ಮಾಡುವಾಕಿ.
ಹಾ, ನಾವಿದ್ದಾಗ ಅಲ್ಲ ತವ್ರ ಮನೆ ಕಾಣೋದಿವು ಮಕ್ಳು. ನಾ ನಾವು ಮುಂದಕ್ಕೆ ಹೋಗಿಂದ ಯಾರು ಕರೀತಾರ ಇವ್ರು? ಇವ್ರು ಅದಾರ್ಲ ಪಿಸರ್ ಯಾರು, ಇವ್ರು ಪಿಕಳ ಯಾರು ಕರೀತಾರನ? ತಮ್ಮ ತವ್ರ ಮನೆಯವ್ರ ಕರ್ಕೊಂಡ್ ಬಂದ್ರಂದ್ರ ಅಡಿಗೆ ಮನೆ ಒಳಗೆ ಕುಂತ್ಕೊಂಡು ಅವುಗಳನ್ನ ಮೇಯಿಸ್ತಾರ. ಹ್ಮ್ ನನ್ನ ಮಗಳು ಬಂದ್ರ ಯಾಕ ಅನ್ನಂಗಿಲ್ಲ ಇವ್ರು. ಏನೋ ಅಪರೂಪಕ್ಕೆ ಬಂದಾಳ. ಹ್ಮ್ ನಾಲ್ಕು ದಿನ ಹುಡುಗಿ ಸುಮ್ಮನೆ ಇರುವಂಗಿಲ್ಲ ನೋಡು, ನಿಮಗ ಅಂಕರು ಕಣ್ ಕುಕ್ಕಿ ಬಿಡ್ತತಲ್ಲ. ಮಾವರ ಹೋಗ್ಲಿ ಬಿಡ್ರಿ, ಇದು ಇಟ್ಟಕ್ಕ ಮತ್ತೆ ಒಂದು ಹೋಗಿ ಒಂಬತ್ತು ಜಗಳ ಹಾಕವು, ಸುಮ್ಮಿದ್ ಬಿಡ್ರಿ ಮಾವರ.
ನೋಡುವ, ದವಾಖಾನೆಗಿಂದ ಬಂದಿರ್ತಾರ, ಸ್ವಲ್ಪ ಅಡಿಗೆ ಪಿಡಿಗೆ ಮಾಡ್ಕೊಡು. ಹಾ.
ಆಯ್ರಿ ಮಾವರ, ಬಾಯಿ ಮತ್ತೆ ಬಾಯಾಗೈತಿ, ಬಂದ ಬಿಟ್ರಿ ನೋಡ್ರಿ ನೀಲಕ್ಕರ. ಅವ್ವ ಪಾಂಡ್ಯಾರ್ ಬಂದ್ರು, ಮಕ ನೋಡಿದ್ರ ಮಾತ್ರ ಬಾಯಿ ಬಂದಿಲ್ಲ ಅನಸ್ತತಿ, ಇಲ್ಲ ಅಂದ್ರ ಕುಣ್ಕೊಂತ ಬರ್ತಿದ್ರು. ಯಾವ ಪಾಂಡ್ಯಾನ ಅಯ್ಯೋ, ಇಡೀ ಊರಿಗೆ ಪಟಾಕ್ಷಿ ಹೆಚ್ಚಿ ಮಗಳನ್ನ ಮೆರವಣಿಗೆ ಮಾಡಿ ಕರ್ಕೊಂಬರ್ತಿದ್ದ. ಮಾತು ಬಂದಂಗಿಲ್ವಿ ಯವ್ವ. ನನಗೂ ಯಾಕ ಹಂಗ ಅನ್ಸಕತ್ತತಿ. ಹಾ, ಇವ್ರ ಮಕ ಯಾಕ ಸಪ್ಪ ಐತಿ. <laughs> ಬರೋಬ್ಬರಿ ಆತ್ ತಗೋ. ತಾಯಿ ಮಾತು ಕೇಳಲಾರ್ದವ ನಾಯಿ ಅಕ್ಕನಂತ, ಅದಕ್ಕ ನಾಯಿ ಆಗೇನ್ ಬಾ, ಬರೋಬ್ಬರಿ ಆಗಿತ್ ನೋಡು.
ಬಂದ್ರೆ ಪಾಂಡೆ ಬಂದ್ರೆ ಇಲ್ವಾ? ಹಾ, ಏನೋ ರುಕ್ಮಿಣಿ, ಆರಾಮದಿಯಾ?
ನೀಲ ಬಂದ್ರೆ ರುಕ್ಮಿಣಿ ಮಾತಾಡಕ್ ಬರ್ತತಿ? ಮಕ ನೋಡಿದ್ರೆ ಗೊತ್ತಾಗಂಗಿಲ್ಲನ? ಹ್ಮ್ ನೀ ಆರಾಮನ ಅಂತ ಕೇಳಿದ್ರು ಆಕೆ ಬಾಯಿ ಮುಚ್ಕೊಂಡ್ ನಿಂತಾಳ ಅಂದ್ರ ಆಕೆಗೆ ಬಾಯಿ ಬಂದಿಲ್ಲ ಅಂತ ಅರ್ಥ. <laughs> ಅಲ್ಲ ಅವ್ವ ಬಾಯಿ ಬಡ್ಕೊಂಡು ಹೇಳಿದ್ಲು, ಹೋಗ್ಬ್ಯಾಡ್ರಿ ಸುಮ್ಮನೆ ಮಾತು ಬರಂಗಿಲ್ಲ, ಇವ್ ಆಪರೇಷನ್ ಗಿಪ್ರೇಷನ್ ಮಾಡಿಸ್ಬ್ಯಾಡ್ರಿ ಅಂತ ಎಟ್ಟಿ ಹೇಳಿದ್ಲು. ಹೇಳ್ದಾರ ಮಾತ ಕೇಳಿಲ್ಲಲ್ಲ. ರೊಕ್ಕ ಹೋಗಿ ಸುರಿದು ಬಂದು ನೋಡು, ಬರೀ ಕೈ ಮಾಡ್ಕೊಂಡು ಹಣನು ಹೋತು ಗುಣನು ಹೋತು.
ಒಂದಿಟ್ಟು ಬಾಯಾಗ ಏನ್ ಇಟ್ಕೊಂತಿ? ಆ ಕೆಟ್ಟದ್ ಬಿಟ್ಟು ಒಳ್ಳೇದ್ ಮಾತಾಡಕ್ ಬರಂಗೇ ಇಲ್ಲನ? ಒಂದಿಟ್ಟು ಕಾಲಾವಕಾಶ ಕೊಡು ಮಾತಾಡಕ. ಹಂಗ ವಾಡರ್ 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 ಒದರಾಕತ್ತಿಯಲ್ಲ.
ಹ್ಮ್ ನಾ ಮಾತಾಡೋಣ ಬ್ಯಾನಿ ಆಕೈತಿ. ರೊಕ್ಕಗ್ಯಾವು ಹೆಂಗ್ ಮಕ ಬಂದ್ ನಿಂತಾರ ನೋಡು, ಬರೋಬ್ಬರಿ ಆಗೈತಿ ನೋಡು. ಯವ್ವ ನನ್ನ ಹೊಟ್ಟಿ ಅಂತೂ ಸವರಿಸ್ಲಿಲ್ಲ, ಅದಕ್ಕೆ ಹೋತ್ ನೋಡಿ ಅವ್ರದ್ದು. ಇಂಥರ್ದು ಎಲ್ಲೇ ಹೊಕ್ಕತಿ.
ಏನ ಆಪರೇಷನ್ ಎಲ್ಲ ಚಲೋ ಆತ? ಏನಂದ್ರು ಡಾಕ್ಟರ್?
ರುಕ್ಮಿಣಿ ಸುಮ್ಮನೆ ನಿಂತಿಲ್ಬೆ, ಅಜ್ಜ ಇಷ್ಟು ಮಾತಾಡ್ಸಕತ್ತಾನ, ಹೇಳ ಹೇಳ ಅಜ್ಜಗ. ಮಾತಾಡಕ ಬರಂಗಿಲ್ಲ ಆಕಿ, ಹೇಳಂದ್ರೆ ಏನಂತ ಹೇಳ್ಬೇಕು? ಅಜ್ಜ ಆರಾಮ್ ಅಜ್ಜಿನಿ.
ಓ, ಮಾತಾಡಕತ್ತೀವ? ಆ, ನನ್ನ ಮೊಮ್ಮಗಳು ಮಾತಾಡಕತ್ಲು.
ಏ ಮಾತಾಡಕತ್ತೀವ, ಭಾಳ ಖುಷಿ ಆತು. ನೀವು ಇಷ್ಟು ವರ್ಷ ಆ ತಪಸ್ ಮಾಡಿದ್ದಕ್ಕೂ ಆ ದೇವ್ರಿಗೆ ಹರಕೆ ಹೊತ್ಕೊಂಡಿದ್ದಕ್ಕೂ ನಿಲವ ಈಗ ಆ ದೇವ್ರ ಕಣ್ಬಿಟ್ಟು ನೋಡ್ರಿ ನಿಮ್ಮ ಮ್ಯಾಗ. ಹ್ಞೂ ನವ ಯಕ್ಕ, ಎಲ್ಲರ ಆಶೀರ್ವಾದ ನನ್ನ ಮಮ್ ನನ್ನ ಮಗಳ ಮ್ಯಾಗ ಐತಿ. ಅಂದಲ್ಲಿ ನನ್ನ ಮಗಳು ಮಾತಾಡಕತ್ಲವ ಯಕ್ಕ. ದೊಡ್ಡವ್ವ ಆರಾಮ್ ಅದಿ? ಹ್ಞೂ ನನ್ನ ಬಂಗಾರಿ ಆರಾಮದಿನವ. ಎಷ್ಟು ಚಂದ ಮಾತಾಡ್ತೀಯ. ಅಯ್ಯ ಏನ್ ಚಂದ ಮಾತಾಡ್ತಾಳೆ, ಏನ್ ಕತಿನ ತೊದಲ್ ತೊದಲ್ ಮಾತಾಡ್ತತಿ. ಇದೇನ್ ಬೇವ ಮಾತು ಬರಂಗಿಲ್ಲ ಅನ್ಕೊಂಡಿದ್ವಿ, ಹಾ ಮಾತಾಡಕತ್ಲಲ್ ಬೇವ. ಅಯ್ಯ ತೊದಲ್ ತೊದಲ್ ಮಾತಾಡ್ತತಿ.
ಮುಗೀತ್ ತಗೋ ಕತಿ. ಹ್ಮ್ ಎಷ್ಟು ಲಕ್ಷ ಆಗೋದು ಸೂರ್ಯನ ಏನು ಮಗಳಿಗೆ ಅಂದಲ್ಲಿ ನಾ ಆರಾಮ ಆದ್ಲ ಮಗಳು. ಯವ್ವ ಇವ ನಮ್ಮ ಪಾಂಡ್ಯ ಹಗರ ಇದ್ದಿದ್ದಿಲ್ಲ ಹೇಳು ಗುಟ್ಟುಗಳ ಇವ ರೊಕ್ಕ ಮಾಡಿ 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 ಇಟ್ಕೊಂಡಿದ್ದ. ಹಾ ನಮ್ಮ ಮುಂದೆ ಸುಮ್ಮನೆ ಒಂದ್ ತಟಗ ಬರ್ತತಿ ಖರ್ಚಂತ ಏನ ಗಾಂಗ ಸುರಿದು ಮಗಳನ್ನ ತೋರ್ಸ್ಕೊಂಡ್ ಬಂದ. ಅದ ಈ ಅಕ್ಕ ಕೂಡ ನಾ ಯಾಕಂತಾನ ನೋಡವ್ವ ಹೆಂಗೈತಿ ತಮ್ಮ ಮಕ್ಕಳು ತಾವು.
ನನ್ನ ಮೊಮ್ಮಗಳ ಇನ್ನೊಂದ್ಸತಿ ಆ ಅಜ್ಜ ಅಂತ ಬಾಯ ತುಂಬಾ ಕರೆದು ಬಿಡವ. ಒಂದಿಟ್ಟು ಮಂದಿ ಆ ಕುಂತಾವು, ನಿನಗೆ ಮಾತು ಬರಂಗಿಲ್ಲ ಅಂತೇಳಿ ಒಂದಿಟ್ಟು ಕೇಳಿ ಅವ್ರ ಕಿವಿಗಟ್ ಬೀಳಿ ಒಂದಿಟ್ಟು ಚಂತಗ ಕರಿಯವನನ್ನ ಅಜ್ಜ ಆರಾಮದಿಯ ಅಂತೇಳಿ.
ಅಜ್ಜ ಆರಾಮದಿರಿ?
ಏನೇನ ಹರಿಯಾಡಕತ್ತಿದ್ರಲ್ಲ ತಾಯಿ ಮಗಳು ಕುಂತ್ಕೊಂಡು, ಈಗ ಏನಂತೀರಿ ನೋಡು. ನನ್ನ ಮೊಮ್ಮಗಳಿಗೆ ಮಾತು ಬಂದು ಏನಂತೀರಿ? ಹಿಂಗ್ ತಿಂದು ಮಂಗೇನ್ ಗತಿ ಬಾಯಿ ಕಿಸ್ಕೊಂಡ್ ಕೂತಾವ ನೋಡು. ನನ್ನ ಮಗ ಮೊಮ್ಮಗಳು ಮಾತಾಡಿದ್ ನೋಡ್ ಸಂಕಟ ಆತ ನಿನಗ. ಹುಚ್ಚು ಬರಿಗಿ ತಂದು ನಡಮನೆಯಾಗಿಟ್ರಂತ ಮೊಮ್ಮಗಳಿಗೆ ಇಷ್ಟು ವರ್ಷದ ಮ್ಯಾಗ ಬಾಯಿ ಬಂದತಿ, ಬಂದು ಆ ಮಾತಾಡ್ಸೋದು ಬಿಟ್ಟು ಕೊಂಕ ಮಾತಾಡಕತ್ತಾಳ ನೋಡ ಅಲ್ಲಿ ಕುಂತ್ಕೊಂಡು ಮಾನಿಗಡಿ.
ಮಾವರ ಇಷ್ಟು ಖುಷಿ ವಿಚಾರದಾಗ ಜಗಳ ಮಾಡ್ಕೊತ ನಿಂದ್ರದು ಚಂದ ಅಲ್ರಿ ಮಾವರ.
ನೀ ಹೇಳೋದು ಕರೆಕ್ಟ್ ಐತಿ ಬಿಡವ. ಹೇಸಿಗೆ ಮ್ಯಾಗ ಕಲ್ಲು ಹೋಗದ್ರ ಆ ಹೊಳ್ಳಿ ನಮ್ಮ ಮಕ್ಕಕ್ಕ ಸಿಡಿತೈತಿ. ಇವು ಕೇಟ್ ಹೇಳಿದ್ರ ಏನು ಬಿಟ್ರ ಏನು. ಪಾಂಡ್ಯ ಅಂತೂ ಇಂತೂ ನಾ ನೀನು ದೇವ್ರಿಗೆ ಹರಕೆ ಹೊತ್ಕೊಂಡಿದ್ದಿ ನೀಲವ್ವ, ನೀನು ಉಪವಾಸ ವನವಾಸ ಮಾಡಿದ್ದಿ. ಅದು ಆ ದೇವ್ರು ನಿಮ್ಮ ಇಬ್ರು ಮೊರೆ ಕೇಳಿಸತ್ತ ಕೇಳಿಸಿ ಕೇಳಿಸೈತೆ ಅಂತ ಅನ್ಸುತ್ತ. ಅಂದಲ್ಲಿನ ಆ ನನ್ನ ಮೊಮ್ಮಗಳಿಗೆ ಮಾತು ಬಂದು.
ಹೌದಪ್ಪ, ನಾನು ಭಾಳ ಹೆದರ್ಕೊಂಡ್ಬಿಟ್ಟಿದ್ದೆ, ಮಾತು ಬರ್ತಾವೋ ಏನಿಲ್ಲೋ ಅಂತೇಳಿ. ಹಂಗೆ ಕಿವಿನೂ ಕೇಳ್ತಾವ. ಅವು ಮಿಷಿನ್ ಕೊಟ್ಟಾರ ಹಾಕೋಣಕ್ಕೆ ಆಕಿಗೆ. ಒಂದು ಸ್ವಲ್ಪ ದಿನ ಮಾತಾಡ್ಬೇಡ ಅಂತ ಹೇಳ್ಯಾರ. ಅಂದ್ರೆ ಅದು ನಾಲಿಗೆಗೆ ಇದನ್ನ ಆಪ್ರೇಷನ್ ಮಾಡ್ಯಾರಲ್ಲ, ಅದಕ್ಕೆ ಗುಳ್ಗಿ ಪಳ್ಗಿ ಕೊಟ್ಟಾರ. ಇನ್ನು ಬರ್ಬರ್ತ ಒಂದು ಸ್ವಲ್ಪ ಈಗ ತೊದಲು ತೊದಲು ಬರ್ತಾವಂತದ್ದು ಮಾತು, ಇನ್ನು ಮುಂದೆ ಬರ್ಬರ್ತಾ ಚಂದಾಗಿ ಮಾತಾಡ್ತಾಳ ಅಂತ ಹೇಳ್ಯಾರ ಡಾಕ್ಟ್ರು.
ಸಾಕಪ್ಪ, ಇಷ್ಟರ ಮಾತಾಡಿಲ್ಲಲ್ಲ, ಆ ಇದ ನನಗೆ ಭಾಳ ಖುಷಿ ಆತ ನೋಡುವ. ಇವತ್ತ ಮನ್ಯಾಗ ಬೆಳೆ ಹಾಕ್ಬಿಡು. ಆ, ಇದು ನಮ್ಗ ಬಹಳ ಖುಷಿ ವಿಚಾರ. ಹಂಗ ಒಂದಿಷ್ಟು ಹೆಚ್ಚಿಗೆ ಹಾಕ, ಒಂದಿಷ್ಟು ಕಾಕೊಂತ ಕುಂತಾವ ಅವಕ್ಕ ಯಾರ್ಯಾಡು ಹೆಚ್ಚಿಗೆ ಹಾಕ ಹೋಳ್ಗಿನ. ಹಾ ತಿಂದು ಆ ಸಂತೋಷ ಪಡುವಲ್ವಕ್ಕ.